ಕೆಲಸನೇ ಪ್ರಾರಂಭ ಮಾಡಲಿಲ್ಲ.
ಅದು ಯಾವ್ದು ಹೇಳ್ತಾ ಇರೋದು ನೀವು?
ಏನದು ನೀವು ಕಳಸಲ ಬಂದಿರುವಾಗ ಲ್ಯಾಬ್ ಇದು ಸಮುದಾಯ ಆಸ್ಪತ್ರೆ.
ಲ್ಯಾಬ್ದ ಇವತ್ತೆಲ್ಲ ಅಲ್ಲೂ ಉದ್ಘಾಟನೆ ಮಾಡೋದು ಇವತ್ತು ಸುಳ್ಯದಲ್ಲಿ ಲ್ಯಾಬ್ದು ಸ್ಟಾರ್ಟ್ ಆಗಿಲ್ಲ.
ಹೌದು. ಅಲ್ಲ, ಇಲ್ಲಿ ಕೆಲಸನೇ ಸ್ಟಾರ್ಟ್ ಆಗಿಲ್ಲ.
ಬೇರೆ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ನಾನು ಚೆಕ್ ಮಾಡಿಸ್ಬೇಕು, ನಾನು ಚೆಕ್ ಮಾಡ್ತೀನಿ.
ಮತ್ತೆ ರೋಗಿಗಳ ಮತ್ತು
ಸರ್, ಈಗ
ಟೆಂಡರ್ ಆಗಿದೆ.
ಸಾರ್ವಜನಿಕರ ನಡುವೆ ಈ ಮತ್ತೆ ಮತ್ತೆ ಅಲ್ಲಿ ಗಲಾಟೆಗಳಾಗ್ತಾ ಇದೆ ಸರ್. ಈಗ ಮೊನ್ನೆ ಕೂಡ ಆಯ್ತು, ಕ್ಷಮಾಪಣೆ ಕೇಳಿಸುವಂಥದ್ದು.
ಹಾಂ ಹಾಂ
ಇದು ಯಾಕೆ ಆಗ್ತಾ ಇದೆ?
ನಾನು ವಿಚಾರಿಸ್ತೀನಿ, ಯಾಕಂತ ಹೇಳಿದ್ರೆ ಸ್ಥಳೀಯವಾಗಿ ನಮ್ಮ ಶಾಸಕರು ಇನ್ನೂ ಹೆಚ್ಚು ಗೊತ್ತಿರ್ತದೆ.
ಪೊಲೀಸ್ ಸಿಬ್ಬಂದಿ ಬೇಕು ಅಂತ ಬೇಡಿಕೆ ಉಂಟು. ಹೆಚ್ಚುವರಿ.
ಪೊಲೀಸ್ ಸಿಬ್ಬಂದಿಯ ಬೇಡಿಕೆ, ಆಸ್ಪತ್ರೆಗೆ ಸೆಕ್ಯೂರಿಟಿ ಔಟ್ ಪೋಸ್ಟ್ ಅನ್ನ ಮಾಡಿದ್ದೇವೆ, ಅದರಲ್ಲಿ ಔಟ್ ಪೋಸ್ಟ್ ಇಲ್ಲ, ಯಾರು ಬರ್ತಾ ಇಲ್ಲ ಸರ್.
ಪೊಲೀಸ್ ಸಿಬ್ಬಂದಿ, ಪೊಲೀಸ್ ನೋಡಿ, ಪೊಲೀಸ್ ಅವರಿಗೆ ಈಗ ನಾವು ಆಸ್ಪತ್ರೆಗೆ ಸೆಕ್ಯೂರಿಟಿಗೆ ಉಪಯೋಗಿಸುವಂಥದ್ದು ಎಲ್ಲೂ ಇಲ್ಲ, ಯಾವ ಆಸ್ಪತ್ರೆ ಕೂಡ ಅವರ ಬೇಡಿಕೆ ಆ ಥರ ಇರ್ಬೋದು.
ಬಟ್ ಅವರ ಬೇಡಿಕೆ ಆಗಿದೆ
ಬಟ್ ನಾನು ಅದನ್ನ ವಿಚಾರಿಸ್ತೀನಿ, ಏನಾಯಿತು ಹೇಗಾಗಿದೆ ಅಂತ ನಾನು ನಮ್ಮ ಮಾತಾಡ್ಕೊಂಡು ಅದನ್ನು ವಿಚಾರಣೆ ಮಾಡ್ತೀನಿ.
ಸರ್, ನಮ್ಮ ಜಿಲ್ಲೆಯಲ್ಲಿ ಈಗ ಕೆಂಪು ಕಲ್ಲು ಗಣಿಗಾರಿಕೆ ಸಂಪೂರ್ಣ ನಿಂತೋಗಿದೆ. ಮರಳುಗಾರಿಕೆ, ಮರಳು ತೆಗೆಯುವುದು ನಿಂತು ಹೀಗಾಗಿ ಕಟ್ಟಡ ನಿರ್ಮಾಣ, ಮನೆ ನಿರ್ಮಾಣ ತುಂಬಾ ಕಷ್ಟ ಆಗಿದೆ.
ನೋಡಿ, ನಿಂತೋಗಿದೆ ಅಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಎಲ್ಲ ನಡೀತಾ ಇತ್ತು. ಈಗ ಕಾನೂನು ಚೌಕಟ್ಟಿನಲ್ಲಿ ಅದು ನಡೆಯುವಂಥದ್ದು ಆಗ್ಬೇಕು. ಕಾನೂನು ಬಾಹಿರವಾಗಿ ಏನು ಇವತ್ತಿನ ದಿವಸ ಈ ವ್ಯವಹಾರ ನಡೀತಾ ಇತ್ತು, ಅದನ್ನ ಇವತ್ತು ಪೊಲೀಸ್ ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅದು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಈ ಮುಂದೆ ಏನು ಮಾಡಬೇಕು ಅಂತ ಇವತ್ತು ನಾನು ಸಭೆ ಕರೆದಿದ್ದೀನಿ, ಮೀಟಿಂಗ್ ಇದೆ ಇವತ್ತು ಸಂಜೆ ಮಂಗಳೂರಿನಲ್ಲಿ. ಕಾನೂನು ಚೌಕಟ್ಟನ್ನ ತಗೊಂಡ್ಬರ್ಬೇಕು ಅಲ್ವಾ? ಇಲ್ಲಿಗಲ್ ಆಗಿ ನಾವು ಯಾವುದನ್ನು ಕೂಡ ಮಾಡಿ ಅಂತ ಹೇಳಕ್ ಆಗೋದಿಲ್ಲ. ಇಲ್ಲಿಗಲ್ ಮಾಡೋದಕ್ಕೆ ಪ್ರೋತ್ಸಾಹವನ್ನು ಕೂಡ ಕೊಡೋಕ್ಕಾಗಲ್ಲ, ಅಥವಾ ಅದಕ್ಕೆ ನಾವು ಪರ್ಮಿಷನ್ ಕೊಡೋಕ್ಕಾಗೋದಿಲ್ಲ, ಆಯ್ತಾ? ಅದರಿಂದ ಕಾನೂನು ಚೌಕಟ್ಟಲ್ಲಿ ಹೇಗೆ ತರಬೇಕು ಅಂತ ಇವತ್ತು ನಾನು ಸಭೆ ಇಟ್ಕೊಂಡಿದ್ದೇನೆ. ಆ ಸಭೆ ನಂತರ ಮುಂದೆ ಏನೇನು ಬರ್ತದೆ ಅದು ನಾನು ಆಮೇಲೆ ತಿಳಿಸ್ತೀನಿ.
ಸರ್.
ಸರ್,
ಈಗ ಭೂಕುಸಿತ ಆದಂತ ಜಾಗಗಳಿಗೆ
ಸರ್, ಈಗ SP ಕಚೇರಿಯ ಬಗ್ಗೆ ಶಾಸಕರು ಉಲ್ಲೇಖ ಮಾಡಿದರು. SP ಕಚೇರಿಯನ್ನು ಪುತ್ತೂರಿಗೆ ಸ್ಥಳಾಂತರ ಮಾಡುವುದರ ಬಗ್ಗೆ, ಇದರ ಬಗ್ಗೆ ನಿಮ್ಮ
ಸ್ಥಳಾಂತರ ಮಾಡೋದು.
ಇಲ್ಲ, ಅವರು ಈಗಾಗಲೇ ನಾನು ಅದರ ಬಗ್ಗೆ ಹೇಳಿದ್ದಾರೆ.
ಅದು ಯಾವಾಗ, ಏನು?
ಅದಕ್ಕೋಸ್ಕರ ಈ ಪ್ರಸ್ತಾವನೆಯನ್ನು ನಮ್ಮ ಗೃಹ ಇಲಾಖೆಯವ್ರ ಜೊತೆನೂ ಕೂಡ ಚರ್ಚೆ ಮಾಡಿ, ಯಾಕಂತ ಹೇಳಿದ್ರೆ ಅದ್ರ ಬಗ್ಗೆ ಅನೇಕ ಜನರ ಅದಕ್ಕೆ ಅಭಿಪ್ರಾಯ ಕೊಟ್ಟಿದ್ದಾರೆ, ಈ ತರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ, SP ಕಚೇರಿನ ಸ್ಥಳಾಂತರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ. ಅದರಿಂದ ಅದನ್ನ ನಾನು ಗೃಹ ಸಚಿವರ ಜೊತೆನೂ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡ್ಬೇಕಾಗ್ತದೆ.
ಸರ್, ಈಗ ಭೂಕುಸಿತ ಆದಂತ ಜಾಗಗಳಿಗೆ ಇನ್ನೂ ಹಿರಿಯ ಅಧಿಕಾರಿಗಳು ಯಾರು ಭೇಟಿ ನೀಡಲಿಲ್ಲ ಅಂತ ಹೇಳುವಂಥದ್ದು ಮತ್ತೆ ಮತ್ತೆ ಕೇಳ್ತಾ ಇದೆ ಸಾರ್ವಜನಿಕರಿಂದ. ಈಗ
ಮತ್ತೊಂದು ಪ್ರಾಕೃತಿಕ ವಿಕೋಪದ ಸಂತ್ರಸ್ತರಿಗೆ ಇನ್ನೂ ಪರಿಹಾರ ಬಂದಿಲ್ಲ.
ಅಪಾರ ಹಾನಿಯಾಗಿದೆ.
ಪರಿಹಾರ ಈಗ 48 ಗಂಟೆಯಲ್ಲಿ ಏನು ಕೊಡಬೇಕು ಅಂತ ಹೇಳಿದ್ರೆ
48 ಗಂಟೆ ಒಳಗಡೆ ಕೊಡಬೇಕು ಅಂತ ಆದೇಶ ಇದ್ರು ಇನ್ನೂ ಬರಲಿಲ್ಲ.
ನನಗೆ ಗೊತ್ತಿರುವ ಹಾಗೆ ಬಹುತೇಕ ಎಲ್ರಿಗೂ ಕೊಟ್ಟಿದ್ದಾರೆ.
ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ 72 ಜನರಿಗೆ 72 ಕಡೆ ಹಾನಿಯಾಗಿದೆ.
ಇಲ್ಲ, ಬಂದಿಲ್ಲ ಅಂತ ಹೇಳುವಂಥದ್ದು ನಿರಂತರವಾಗಿ,
ಹಾ,
ಮೊದಲನೇ ಹಂತದಲ್ಲಿ 72 ಜನರಿಗೆ ಕೊಟ್ಟಿದೆ.
ಕೊಟ್ಟಿದ್ದಾರೆ.
ನೆಕ್ಸ್ಟ್ ಶಿಫ್ಟ್ ಅಲ್ಲಿ ಅವರ ಅಕೌಂಟಿಗೆ ಹಾಕಿದೆ.
ಬಟ್ ಹಣ ಬಂದಿಲ್ಲ ಅಂತ ಹೇಳೋದು
ಇಲ್ಲ, ನನಗೆ ಗೊತ್ತಿರುವಂತದ್ದು ಈಗೆಲ್ಲ ಹಣ ನಮ್ಮ ಹತ್ರ ಇದೆ, ಹಣ ಬಿಡುಗಡೆ ಆಗಿದೆ, ಹಣ ಕೊಟ್ಟಿದ್ದಾರೆ ಅಂತ ಇವತ್ತು ನಂಗೆ ಮಧ್ಯಾಹ್ನ ಕೂಡ DC ಹೇಳಿದ್ರು.
ಬಂದಿಲ್ಲ ಅಂತ ಸಂತ್ರಸ್ತರು ಹೇಳ್ತಾರೆ. ಬೆಳ್ಳಿಪಾಡಿ ಹಿರೇನಾಡಿ ಗ್ರಾಮದಲ್ಲಿ ಇನ್ನೂ ಬಂದಿಲ್ಲ.
ನಾನು ಬೆಳಗ್ಗೆನೆ ಫೋನ್ ಮಾಡಿದ್ದೆ, ಅವ್ರು ಹೇಳಿದ್ರು ಇಲ್ಲ ಸರ್, ಎಲ್ಲ ನಾವು ಮತ್ತೆ ಇದುವರೆಗೂ ಏನೇನು ಬಂದಿದೆ ಕೊಟ್ಟಿದ್ದೀವಿ ಅಂತ.
ಈಗ ಹೊಸ ಗೈಡ್ಲೈನ್ಸ್ ಪ್ರಕಾರ ಇನ್ನು ಕೊಡ್ಲಿಕ್ಕೆ
ಇನ್ನೂ ಅದಕ್ಕಿಂತ ಹೆಚ್ಚು ಮೊತ್ತ ಏನು ಕೊಡಬೇಕಾಗಿರ್ಬೋದು, ಅದ್ರ ಬಗ್ಗೆ ನಾನು ನೋಡ್ತೀನಿ. ಅದರಿಂದ ನಮ್ಗೆ ಹಣಕಾಸಿನ ಏನು ಸಮಸ್ಯೆ ಏನಿಲ್ಲ, ಹಣನೂ ಕೂಡ ಇದೆ. ಇದ್ರ ಪ್ರಕಾರ ಗೈಡ್ಲೈನ್ಸ್ ಪ್ರಕಾರ ಏನಾದ್ರು ಡಿಲೇ ಆಗಿದ್ರೆ ನಾನು ನೋಡ್ತೀನಿ. ಬಟ್ ಈಗಾಗಲೇ ಒಂದ್ ರೌಂಡ್ ಅಂತೂ ಎಲ್ರಿಗೂ ಕೊಟ್ಟಿದೆ, ಈ ಪುತ್ತೂರು ಒಂದೇ ಅಲ್ಲ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ರಿಗೂ ಕೂಡ
6,000
ಅದು ಫಲಾನುಭವಿಗಳಿಗೆ ತಲುಪುವಲ್ಲಿ ಏನಾದರೂ ಹಿನ್ನಡೆ ಆಗಿರ್ಬೋದಾ?
ಕೊಟ್ಟಿದೆ. ಇಲ್ಲ, ಎಲ್ಲ ತಲುಪಿರ್ತದೆ, ಫಲಾನುಭವಿಗಳಿಗೆ ಹೋಗೋದದು.
ಈಗ ಸರ್, ನಾಡಿದ್ದು 23ರಂದು ಬಿಜೆಪಿಯವರು ಎಲ್ಲ ಪಂಚಾಯತ್ಗಳಿಗೆ ಸರ್ಕಾರದಿಂದ ಪ್ರತಿಭಟನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸರ್ಕಾರ ವೈಫಲ್ಯ ಆಗಿದೆ ಅಂತೇಳಿ ಅದರ ಬಗ್ಗೆ.
ಯಾವ ಯಾವ ವಿಷಯಕ್ಕೆ?
ಅದು ಕಾಲ್ತುಳಿತ ಮತ್ತು ಎಲ್ಲ ವಿಷಯದಲ್ಲಿ ಸರ್.
ನೋಡಿ,
ಅದಕ್ಕೆ ವಿದ್ಯುತ್ ಬಿಲ್
ವಿದ್ಯುತ್ ಬಿಲ್ಗಳಲ್ಲಿ
ವಿದ್ಯುತ್ ಬಿಲ್ ಅಲ್ಲಿ PF ಹಾಕಿರುವಂತದ್ದು
PF
ನೀವು ಇದರದ್ದು ಗ್ರ್ಯಾಚ್ಯುಟಿ ಬಿಲ್ ಸೇರಿಸ್ತಾ ಇದ್ದೀರಿ 3% ಅಂತೇಳಿ.
ಯಾವ್ದ್ರಲ್ಲಿ
ವಿದ್ಯುತ್ ಕರೆಂಟ್ ಬಿಲ್ಗಳಲ್ಲಿ
ವಿದ್ಯುತ್.
ಪ್ರತಿ ಬಿಲ್.
ಅವರ ಸಿಬ್ಬಂದಿಗಳ ಗ್ರ್ಯಾಚ್ಯುಟಿ ಮೊತ್ತವನ್ನು ಕೂಡ ಸೇರಿಸಿ ಹಾಕ್ತಾ ಇದ್ದಾರೆ ಅಂತೇಳಿ ಆರೋಪ ಮಾಡಿದ್ದಾರೆ.
ನಾನು ವಿಚಾರಿಸ್ಬಿಟ್ಟು ಹೇಳ್ತೀನಿ.
ಗ್ರಾಹಕರಿಗೆ ಹೊರೆ ಆಗ್ತಾ ಉಂಟು.
ಸರ್, ಈಗ ಇನ್ನೊಂದು, ಈ ಮಳೆಗಾಲದ ಸಿದ್ಧತೆಗೆ ಅಧಿಕಾರಿಗಳು ಇನ್ನೂ ಸಿದ್ಧವಾಗಿಲ್ಲ. ಈಗ 2 ದಿನಗಳ ಹಿಂದೆ ಶಾಸಕರೇ ಕೊಟ್ಟು ಹಿಡಿದೊಂದು ಕೆಲಸ ಮಾಡುವಂತ ಪರಿಸ್ಥಿತಿ ಬಂದಿತ್ತು.
ಇಲ್ಲ ನೋಡಿ, ಅದು ಶಾಸಕರ ಒಂದು ಅವರಿಗೆ ನಾನು
ತಾಲೂಕಿನ ಅನೇಕ ರಸ್ತೆಗಳ ಸ್ಥಿತಿ ಆಗಿದೆ.
ಅನೇಕ ರಸ್ತೆಗಳ ಸ್ಥಿತಿ ಅದೇ ಇದೆ
ನೋಡಿ, ಶಾಸಕರು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದು ಅವರನ್ನು ನೋಡಿ ಎಲ್ಲರೂ ಮಾಡಿದ್ರೆ ಒಳ್ಳೇದು, ಆಯ್ತಾ? ಅದೇ ಸರ್ಕಾರ ನಾವು ನಮ್ಮ ಕಡೆಯಿಂದ ಪೂರ್ವಭಾವಿಯಾಗಿ ಸಭೆಗಳನ್ನು ಕೂಡ ಮಾಡಿದ್ದು ಮತ್ತು ತಯಾರಾಗಿರ್ಬೇಕು ಅಂತ ಮಾಡಿದ್ದು ಮತ್ತು ಎಲ್ಲ ರೀತಿ ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಳೋದು ಕೂಡ ಹೇಳಿದೀವಿ. ಆದ್ರೆ ಕೆಲವು ಕಡೆ ನೋಡಿ, ಪ್ರತಿಯೊಂದನ್ನು ಕೂಡ ಸರ್ಕಾರ ಒಂದು ನಾವು ಸರಿಪಡಿಸಕ್ಕಾಗತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಒಂದೊಂದ್ ಕಡೆ ಏನೇನಾಗಿರ್ತದೆ, ಈಗ ಬ್ಲಾಕ್ ಆಗಿರ್ಬೋದು, ಏನೋ ಸಮಸ್ಯೆ ಆಗಿರ್ಬೋದು, ಒಂದು ಮರ ಬಿದ್ದಿರ್ಬೋದು ಅಥವಾ ಏನಾದ್ರು ಆಗಿರ್ಬೋದು. ಅದಕ್ಕೋಸ್ಕರ ನಾವು ಸ್ಪಂದಿಸ್ಬೇಕು, ತಕ್ಷಣಕ್ಕೆ ಸ್ಪಂದಿಸ್ಬೇಕು. ಶಾಸಕರು ಮಾಡಿರ್ತಾರ, ಎಲ್ರು ಶಾಸಕರ ನೋಡಿ ಎಲ್ರು ಅದೇ ತರ ಮಾಡಿದ್ರೆ ಆಮೇಲೆ ಈ ಸಮಸ್ಯೆನೇ ಇರೋದಿಲ್ಲ ನನ್ನ ಪ್ರಕಾರ.
ಅವರ ಮನೆ ಎದುರು ಅವರು ಒಂದು ಹಾರ ಹಿಡಿದು
ಸರ್. ಈಗ ಮೆಸ್ಕಾಂ ಇಲಾಖೆ ಈ ಸಲ ಬಹಳಷ್ಟು ಏನು ಕಳಪೆ ಗುಣಮಟ್ಟದ ಕೆಲಸ ಮಾಡ್ತಾ ಇದೆ ಅಂತ ಹೇಳೋದು.
ನೋಡಿ, ನನಗೆ ಆ ತರ ಮಾಹಿತಿ ಇಲ್ಲ. ಮೆಸ್ಕಾಂ ಅವ್ರ ಜೊತೆ ಕೂಡ ಮಾತನಾಡಿ ನಾವು ಮೆಸ್ಕಾಂ ಅವ್ರಿಗೆ ಎಲ್ಲಾ ಸಿದ್ಧತೆಗಳು, ಪೋಲ್ಗಳು, ತಂತಿ, ವೈರು ಏನೇನ್ ಬೇಕು ಎಲ್ಲ ಅವರು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಎಲ್ಲ
ಅಲ್ಲ, ಸ್ಟಾಕ್ ಇದೆ ಸರ್, ಕೆಲಸ ಆಗ್ತಾ ಇಲ್ಲ, ಜನರಿಗೆ ನಿರಂತರವಾಗಿ ವಿದ್ಯುತ್ ಕಡಿತ ಆಗ್ತಾ ಇದೆ.
ನನಗೆ ಯಾವ್ದಾದ್ರು ಸ್ಪೆಸಿಫಿಕ್ ಕಂಪ್ಲೇಂಟ್ ಇದ್ರೆ ಹೇಳಿ ಅಷ್ಟೇ.
ಅಲ್ಲ, ಕಂಪ್ಲೇಂಟ್ ಮಾಡಿದ್ದು ಕೂಡ ಲಾಂಚ್ ಅದು ಇಮಿಡಿಯೇಟ್ ರಿಸಾಲ್ವ್ ಅಂತ ಹೇಳಿ ಆಗುತ್ತೆ, ಕಂಪ್ಲೇಂಟ್ ಅಲ್ಲಿ ಅಟೆಂಡ್ ಆಗ್ತಾ ಇಲ್ಲ. ಈಗ ನಾನೇ ಇವತ್ತು ಬೆಳಿಗ್ಗೆ 3 ಸಲ MD ಅವರಿಗೆ ಮಾತಾಡಿದ್ದೀನಿ. ಇಷ್ಟು ಕಂಪ್ಲೇಂಟ್ ಲಾಂಚ್, ನಿನ್ನೆ ಮೊನ್ನೆ ಕರೆಂಟ್ ಇರಲಿಲ್ಲ, ಬೆಳಿಗ್ಗೆ ಕರೆಂಟ್ ಇಲ್ಲ, ಇದ್ರ ಬಗ್ಗೆ ಹೇಳಿದ್ರೆ ನೋಡ್ತೀವಿ ಅಂತ ಹೇಳ್ತಾರೆ, ಬಟ್ ಅಲ್ಲಿ ಅಟೆಂಡ್ ಆಗೋದಿಲ್ಲ. ಈಗ ಕೂಡ ಕರೆಂಟ್ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ ತಳಮಟ್ಟದ ಅಧಿಕಾರಿಗಳು. ಮೇಲ್ನವರಿಗೆ ಫೋನ್ ಮಾಡಿದ್ರೆ ನೀವು ತಳಮಟ್ಟಕ್ಕೆ ಮಾಡಿ ಅಂತ ಹೇಳ್ತಾರೆ.
ಆಯ್ತು, ನಾನು ಮತ್ತೆ ಈಗ ಹೋಗ್ತಾ ಸಾಯಂಕಾಲ ನಾನು ಚೆಕಪ್ ಮಾಡ್ತೀನಿ, ವಿಚಾರಿಸ್ತೇನೆ.
ಸರ್ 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 ಈಗ ಸುಹಾಸ್ ಶೆಟ್ಟಿ ಮಾಡ್ರೆ ಎಣ್ಣೆಗೆ ಹಸ್ತಾಂತರ ಆಯ್ತಲ್ಲ ಇಲ್ವಾ, ಯಾವ ಸ್ಥಿತಿಯಲ್ಲಿದೆ?
ನೋಡಿ, ನಾನು ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲ, ಬಟ್ NIAಗೆ ಕೊಡೋದಕ್ಕೆ ಮೊನ್ನೆನೂ ಕೂಡ ಗೃಹ ಸಚಿವರು ಕೂಡ ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಗೃಹ ಸಚಿವರು ಹೇಳಿದ್ದಾರೆ, ಪರಮೇಶ್ವರ್ ಅವರು. NIA ಬಂದ್ ಮಾಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ನಮ್ಮ ಪೊಲೀಸವರೇ ಯಾರು ಮಾಡಿದ್ದಾರೆ ಅಂತ ಹಿಡಿದಿದ್ದಾರೆ ಮತ್ತು ಅದ್ರ ಹಿಂದೆ ಯಾರಿದ್ದಾರೆ ಅದನ್ನು ಕೂಡ ನಮ್ಮ ಪೊಲೀಸ್ ಅವ್ರಿಗೆ ಗೊತ್ತಾಗಿರೋದ್ರಿಂದನೇ ಆ ಮಾಹಿತಿ ತಗೊಂಡು NIA ಅವ್ರು ಬರ್ತಾ ಇರೋದು, ಆಯ್ತಾ? ಸೊ ನಮ್ಮ ಪೊಲೀಸ್ ಮೇಲೆ ನನಗೆ 100ಕ್ಕೆ 100 ವಿಶ್ವಾಸ ಇದೆ, ನಮ್ಮವರೇ ಅದೆಲ್ಲ ಹಿಡಿತಾ ಇದ್ರು ಅಂತ. ಆದ್ರೆ ಬಿಜೆಪಿ ಅವ್ರಿಗೆ NIAನೇ ಬರಬೇಕು ಅಂತ ಅವ್ರಿಗೆ ಆಸಕ್ತಿ ಇರ್ಬೋದು. ಅದರಿಂದ NIA ಬಂದು ಮಾಡ್ಲಿ, ನಮ್ಗೇನು, ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರು ಸಿಕ್ಕಾಕೊಳ್ಬೇಕು, ಅವ್ನ ಹಿಡ್ದಾಕ್ಬೇಕು.
ಎಲ್ಲ ಕೇಸು
ಈಗ ರಹಿಮಾನ್ ಹತ್ಯೆ ಪ್ರಕರಣವನ್ನು ಕೂಡ ಎನ್ಐಗೆ ಕೊಡುವ ಸಾಧ್ಯತೆ ಉಂಟು.
ನೋಡಿ, ನಾವು ಕೊಡಬೇಕು ಅಂತಲ್ಲ, ಅವ್ರಿಗೆ ಆಸಕ್ತಿ ಇದ್ರೆ ಬೇಕು ಬಂದು ಕೇಳ್ಕೊಳ್ಳಿ. ನಾವು ಈ ಸುಹಾಸ್ ಶೆಟ್ಟಿನೂ ನಾವು ಯಾರು ಮಾಡಿದ್ದಾರೆ ಅವ್ರನ್ನ ಹಿಡಿದಿದ್ದೇವೆ ಮತ್ತು ಮಾಡಿಸೋರವ್ರನ್ನು ಯಾರು ಮಾಡಿಸಿದ್ದಾರೆ ಆ ಹಿನ್ನೆಲೆ ಕೂಡ ಸ್ವಲ್ಪ ಮಟ್ಟಿಗೆ ಮಾಹಿತಿ ಇದೆ. ಅದೇ ತರ ಅಬ್ದುಲ್ ರಹೀಮಲ್ಲೂ ಕೂಡ ಯಾರು ಅದರ ಹಿಂದೆ ಇದ್ದಾರೆ ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿಗಳಿದೆ. ಅದರಿಂದ ನಾವು ಖಂಡಿತವಾಗಿಯೂ ಎಲ್ಲ ರೀತಿಯ ಕ್ರಮಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಪೊಲೀಸು ಸನ್ನದ್ಧರಾಗಿದ್ದ ಆಗಿದ್ದಾರೆ ಇದ್ರು ಮತ್ತು ಈ ತನಿಖೆ ಮಾಡೋದ್ರಲ್ಲಿ ಎಲ್ಲೂ ಕೂಡ ನಮ್ಗೇನು ಹಿನ್ನಡೆ ಏನಿಲ್ಲ. ಆದರೆ ಬಿಜೆಪಿಯವರಿಗೆ ರಾಜಕಾರಣ ಮಾಡಬೇಕು, ಅವರಿಗೆ ಹಿಂದೂ ಅವರು ಸತ್ರೆ ಮಾತ್ರ ಅವ್ರಿಗೆ ನೋವಾಗುವಂಥದ್ದು, ಬೇರೆ ಕೋಮ್ನವ್ರು ಸತ್ರೆ ಅವ್ರಿಗೆ ನೋವಾಗೋದಿಲ್ಲ, ಅವ್ರಿಗೆ ಮನುಷ್ಯತ್ವ ಇಲ್ಲ ಅಂತ. ಇದು ರಾಜಕೀಯ, ನಾವು ರಾಜಕೀಯ ಮಾಡಕ್ಕೆ ಬಂದಿಲ್ಲ, ನಮಗೆ ಎಲ್ಲರೂ ಒಂದೇನೆ. ಯಾರಿಗೆ ಈ ಥರ ಘಟನೆಗಳಾದಾಗ ನಾವು ಒಂದೇ ರೀತಿ ನೋಡಬೇಕು, ಒಂದೇ ಥರ ಪ್ರತಿಕ್ರಿಯೆ ನಾವು ನೀಡಬೇಕು, ಅಥವಾ ಒಂದೇ ಒಂದು ನಿಲುವಲ್ಲಿ ಇರಬೇಕು. ಒಂದೊಂದಕ್ಕೆ ಒಂದೊಂದು ಥರ ಮಾಡಿದ್ರೆ ಮತ್ತೆ ಮನುಷ್ಯತ್ವ ಎಲ್ಲಿದೆ?
ಸರ್, ಜಿಲ್ಲೆಯಲ್ಲಿ ಈಗ ಕಮ್ಯುನಲ್.